ಜೈ ಭಾರತ್, ವಂದೇ ಮಾತರಂ. ಜಮ್ಮು ಕಾಶ್ಮೀರದಲ್ಲಿ ಒಂದು ಪಕ್ಷವಿದೆ. ಆ ಪಕ್ಷದ ಹೆಸರೇ ಹುರಿಯತ್ ಕಾನ್ಫರೆನ್ಸ್. ಈ ಪಕ್ಷದ ಎಜೆಂಡವೇ ಬೇರೆ ರೀತಿ. ಭಾರತದಿಂದ ಎಲ್ಲಾ ಸವಲತ್ತುಗಳನ್ನು ಪಡೆಯುತ್ತಿದ್ರು ಕೂಡ ಭಾರತದ ಜೊತೆಗೆ ಹೊಂದಾಣಿಕೆ ಆಗ್ತಿರಲಿಲ್ಲ. ಒಂದು ಸಪರೇಟ್ ಕಾಶ್ಮೀರ, ಪಾಕಿಸ್ತಾನದ ಕಡೆಗೆ ಹೆಚ್ಚು ವಾಲುತ್ತಿದ್ರು. ಆದ್ರೆ ಇವತ್ತು ರಾಷ್ಟ್ರದ ಗೃಹ ಮಂತ್ರಿಯಾದ ಅಮಿತ್ ಶಾ ಅವರು ಒಂದು ಅನೌನ್ಸ್ ಮಾಡಿದ್ದಾರೆ. ಅದೇನೆಂದರೆ, ಭಾರತದ ಜಮ್ಮು ಕಾಶ್ಮೀರವನ್ನು ಭಾರತದಿಂದ ಪ್ರತ್ಯೇಕಿಸಿ ಬೆಂಬಲಿಸುವ ಪಾಕಿಸ್ತಾನದ ಪರವಾಗಿದ್ದ ಹುರಿಯತ್ ಕಾನ್ಫರೆನ್ಸ್ ಪಕ್ಷ ತಮ್ಮ ಪ್ರತ್ಯೇಕವಾದ ನೀತಿಯನ್ನು ತೊರೆದು ಭಾರತದ ಕೇಂದ್ರ ಸರ್ಕಾರದ ಜೊತೆಗೆ ಒಗ್ಗೂಡುವ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ಅಂತ. ಇದು ನೋಡ್ಲಿಕ್ಕೆ ಹೋದ್ರೆ ಸಂತೋಷ ಪಡುವ ವಿಚಾರಣೆ. ಯಾಕೆಂದ್ರೆ ಈ ಜಮ್ಮು ಕಾಶ್ಮೀರದ ಭಾಗವನ್ನು ಭಾರತದ ಭಾಗವೆಂದು ಒಪ್ಪಿಕೊಳ್ಳುವುದು ಕೂಡ ಸಂತೋಷದ ವಿಚಾರಣೆ. ಇವರಿನ ಈಗಿನ ನೀತಿ ಭಾರತಕ್ಕೆ ಒಂದು ವರವಾಗಲಿದೆ. ಯಾಕೆಂದ್ರೆ ಪ್ರತ್ಯೇಕವಾದಿಗಳಿಗೂ ಸಹಾಯ ಮಾಡ್ತಿದ್ರು, ಇನ್ನು ಮುಂದೆ ಅದು ಕೂಡ ಆಗಲ್ಲ. ಇನ್ನು ಹುರಿಯತ್ನ ಎರಡು ಸಂಘಟನೆಗಳಾದ ಪೀಪಲ್ಸ್ ಮೂವ್ಮೆಂಟ್ ಮತ್ತು ಡೆಮೊಕ್ರಾಟಿಕ್ ಪೊಲಿಟಿಕಲ್ ಮೂವ್ಮೆಂಟ್ ಇವರಿಬ್ಬರು ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಇಲ್ಲಿ ನೀವು ಒಂದು ಅಂಶ ಗಮನಿಸಬೇಕು. ಇವರ ಮೇಲೆ ಕೇಂದ್ರ ಸರ್ಕಾರ ಒಂದು ಕಠಿಣ ನಿಲುವನ್ನು ಕೂಡ ತೆಗೆದುಕೊಂಡಿತ್ತು. ಅದಕ್ಕೆ ಬಗ್ಗದೆ ಹೋದರೆ ಇವರಿಗೆ ಬೇರೆ ಉಪಾಯನೂ ಕೂಡ ಇರಲಿಲ್ಲ. ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ ಉಮರ್ ಅಬ್ದುಲ್ಲಾ ಕೂಡ ಅವರು ಬದಲಾಗಿದ್ದಾರೆ. ಅವರು ಕೇಂದ್ರ ಜೊತೆಗೆ ಸಹಕಾರದಿಂದ ನಡೆದುಕೊಳ್ಳುತ್ತಿದ್ದಾರೆ. ಇವರಿಗೂ ಕೂಡ ಅನಿಸಿರಬೇಕು, ಈಗ ನಾವು ಕೇಂದ್ರ ಜೊತೆಗೆ ಸಹಕರಿಸದಿದ್ದರೆ ಕೇಂದ್ರ ಸರ್ಕಾರ ನಮ್ಮನ್ನ ಬಿಡುದಿಲ್ವಂತ. ಇವರು ಒಪ್ಪಿಕೊಂಡಾದರೂ ಹೇಗೆ, ಕೇಂದ್ರ ಸರ್ಕಾರ ಇವರಿಗೆ ಹೇಗೆ ಮದ್ದು ಕೊಟ್ಟಿದೆ ಅಂತ ಸ್ವಲ್ಪ ತಿಳಿದುಕೊಳ್ಳುವ. ಈ ಅವಾಮಿ ಸಮಿತಿಯನ್ನು ಕೇಂದ್ರ ಸರ್ಕಾರ ಐದು ವರ್ಷಗಳ ಕಾಲ ನಿಷೇಧಿಸುತ್ತೆ. ಈ ಅವಾಮಿ ಸಮಿತಿ ಹುರಿಯತ್ ಕಾನ್ಫರೆನ್ಸ್ನ ಒಂದು ಭಾಗ. ಈ ಸಮಿತಿಯು ಭಾರತ ವಿರೋಧಿ ಕೃತ್ಯಗಳನ್ನು ನಡೆಸುತ್ತಿತ್ತು. ಈ ಭಯೋತ್ಪಾದಕರಿಗೂ ಕೂಡ ಹಣ ಸಂದಾಯ ಮಾಡುತ್ತಿತ್ತು. ಈ ರಾಷ್ಟ್ರವನ್ನು ಸಪರೇಟ್ ಬಯಸುವವರಿಗೂ ಕೂಡ ಇವರು ನೆರವು ಕೊಡುತ್ತಿದ್ರು. ಇವರು ಪಾಕಿಸ್ತಾನದ ಜೊತೆಗೂ ಕೂಡ ಸಂಪರ್ಕವನ್ನು ಹೊಂದಿದ್ರು. ಹೀಗೆ ಹತ್ತು ಹಲವು ಆರೋಪಗಳಿದ್ದವು. ಇದನ್ನು ಗಮನಿಸುತ್ತಿದ್ದ ಕೇಂದ್ರ ಸರ್ಕಾರ ಇದನ್ನೇ ನಿಷೇಧಿಸಿ ಬಿಟ್ರು. ಆವಾಗ್ಲೇ ನೋಡ್ಲಿ, ಇವರ ಕೈಕಾಲುಗಳೆಲ್ಲ ನಡುಗಲು ಶುರುವಾಯಿತು. ಅವರು ಇಷ್ಟಪಟ್ಟು ಒಪ್ಪಿದರ ಅಥವಾ ಇಷ್ಟವಿಲ್ಲದೆ ಅವರು ಒಪ್ಪಿದರ ಗೊತ್ತಿಲ್ಲ. ಆದರೆ ಇನ್ನು ಮುಂದೆ ನಾವು ಸಪರೇಟ್ ರಾಷ್ಟ್ರ ಬಯಸಲ್ಲ, ಭಾರತ ವಿರೋಧಿಗಳಿಗೂ ಕೂಡ ನಾವು ಸಹಾಯ ಮಾಡಲ್ಲ ಅಂತ ಒಪ್ಪಿಕೊಂಡಿದ್ದಾರೆ. ಈ ಹುರಿಯತ್ ಪಕ್ಷವನ್ನು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಸ್ಥಾಪಿಸಲಾಯಿತು. ಅದು ದೇಶದ ಒಂದು ಪಕ್ಷವಾಗಿದ್ರೂ ಕೂಡ ದೇಶ ವಿರೋಧಿ ಕೃತ್ಯಗಳನ್ನು ಅವರು ನಡೆಸುತ್ತಿದ್ರು. ಈ ಕೇಂದ್ರ ಸರ್ಕಾರ ಎಲ್ಲ ತರದ ಒಂದು ವಾರ್ನಿಂಗ್ ಅನ್ನು ಇದಕ್ಕಿಂತ ಮೊದಲೇ ಕೊಟ್ಟಿದ್ರು. ಆದರೆ ಇದಕ್ಕೆಲ್ಲ ಅವರು ಕ್ಯಾರೆ ಅನ್ನಲಿಲ್ಲ. ಇವರು ಜಮ್ಮು ಕಾಶ್ಮೀರದ ಪಕ್ಷವಾದರೂ ಕೂಡ ಅಲ್ಲಿ ಯಾವುದೇ ರೀತಿಯ ಹೆಚ್ಚಾಗಿ ಅಭಿವೃದ್ಧಿ ನಡೆಸಲಿಲ್ಲ. ಬದಲಾಗಿ ಒಂದು ಕಾನೂನು ಬಾಹಿರ ಚಟುವಟಿಕೆಗಳನ್ನು ಕೂಡ ನಡೆಸುತ್ತಿದ್ರು. ಕೇಂದ್ರ ಸರ್ಕಾರ ಅವರಿಗೆ ಸರಿಯಾದ ಮದ್ದೆ ಕೊಟ್ಟಿದೆ. ಅವರು ಏನೇ ಮಾಡಿದ್ರು ನಾವು ಸುಮ್ಮನೆ ಕೂತು ನೋಡ್ತಾ ಇದ್ರೆ ಭವಿಷ್ಯದಲ್ಲಿ ಅವರೇ ನಮಗೆ ಅಪಾಯವಾಗುತ್ತಿದ್ರು. ಆದರೆ ಈಗಿನ ಪರಿಸ್ಥಿತಿಯಲ್ಲಿ ಈ ಜಮ್ಮು ಕಾಶ್ಮೀರ ಭಾಗವೇನಿದೆ, ಎಲ್ಲರೂ ಒಂದು ಭಾರತ ಪರವಾಗಿದ್ದಾರೆ ಅಂತ ಭಾವಿಸಲಾಗುತ್ತೆ. ಇನ್ನು ಕೆಲವು ಪಕ್ಷಗಳಿವೆ, ಆ ಪಕ್ಷಗಳನ್ನು ಕೂಡ ಸರಿದಾರಿಗೆ ತರಬೇಕಾಗಿದೆ.